ಸರ್ಕಾರದಿಂದ ನಾನು ಆ ತರ ಯಾರು ಒತ್ತಡ ಮಾಡಕ್ ಹೋಗಿಲ್ಲ ಪರ್ಟಿಕ್ಯುಲರ್ಲಿ ಎಲ್ಲೋ ಒಂದ್ ಕಡೆ ಮಾಧ್ಯಮದಲ್ಲಿ ನನ್ನನ್ನ ಅಂತೇಳ್ಬಿಟ್ಟು ಅದು ಒಂಥರ ಬಂತ ಅದು ಆ ಆತರ ಯಾವ್ದು ಇಲ್ಲ ನಾನು ಅದು ಬಹಳ ಸ್ಟ್ರೈಟ್ ಇಲ್ಲ ಅಂತ ಇಲ್ಲ ಈ ತರ ಮಾಡುವಾಗ ಯಾರು ಒಬ್ರು ಇದು ಮಾಡ್ತಾರೆ ಯಾರು ನಿಂತ್ಕೊಂತಾರೆ ಈ ತರ ಮಾಡ್ದಾದ್ಮೇಲೆ ಯಾರು ಫಲ ಇಟ್ಕೊತಾರೆ ತಪ್ಪೆ ಉಪ್ಪುಡಿಯೊಂದು ಇದ್ ಕುಡಿಬೇಕಾದ್ರೆ ನಾನಿದ್ರು ಅಷ್ಟೇ ತಲೆ ಇದ್ರು ಅಷ್ಟೇ ಇನ್ನೊಪ್ಪ ಇದ್ರು ಅಷ್ಟೇ ಅಷ್ಟೇ ಯಾರಿದ್ರು ಅಷ್ಟೇ ಸುಮ್ಮನೆ ನನ್ನ ನೇರವಾಗಿ ಹೇಳಿಲ್ಲ ನೀವೆಲ್ಲ ಇಂಡೈರೆಕ್ಟ್ ನನ್ನ ಹೇಳ್ದಂಗೆ ಕಾಣ್ತದೋ ನನ್ನ ಹೇಳ್ತಾ ಇದ್ರೆ ಆತರ ಯಾವ್ದು ಇಲ್ಲ ಅದು ಏನಿದೆ ಕಾನೂನು ಚೋಟಗಳಲ್ಲಿ ತನಿಖೆ ನಡೀತಾ ಇದೆ ಈಗ ಅವ್ರನ್ನ ಜೈಲ್ಗೆ ಕಳಿಸಿದ್ದಾರೆ ನ್ಯಾಯಾಲಯ ತೀರ್ಮಾನ ಎಂ ಎಲ್ ಎರ ಸಮರ್ಥಿಸ್ಕೊಡ್ತ ಕೆಲಸ ಮಾಡಿದ್ರು ಸರ್ ಆ ರೀತಿ ಅಲ್ಲ ಅವ್ರು ಮಾಡಿರೋ ಯಾರು ಮಾಡಿದ್ದಾರೆ ಗೋವಿಂದ್ ಗೋವಿಂದ ಗೌಡ ಅಂತ ಹೇಳಿ ಶಾಸಕರು ನಿಮ್ ಕಾಂಗ್ರೆಸ್ ಶಾಸಕರು ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ ನನ್ನ ಅಭಿಪ್ರಾಯ ನಾನು ಹೇಳ ಅವ್ರ ಅಭಿಪ್ರಾಯ ಈಗ ವಿಜಯಪುರ ಶಾಸಕ ಯತ್ನ ಅವ್ರು ಹೇಳ್ತಾರೆ ಆಸ್ತಿ ಹನ್ನೆರಡು ಲಕ್ಷ ಎಕರೆ ಇದೆ ಅದನ್ನ ಬಡವರಿಗೆ ಹನ್ನೆರಡು ಲಕ್ಷ ಎಲ್ಲ ಮೂವತ್ನಾಲ್ಕು ಲಕ್ಷ ಲಕ್ಷ ಒಪ್ಪಾಸ್ತಿ ಮೂವತ್ನಾಲ್ಕು ಸಾವಿರ ಎಕರೆ ಇರೋದು ಒಪ್ಪು ಕೊಟ್ಟಿರೋದು ಯಾರು ಯಾರು ದಾನಿಗಳು ಕೊಟ್ಟಿರೋದು ಯಾರು ಎತ್ನಾಲ್ ಯತ್ನಾಲ್ ಅವರ ಅಪ್ಪನ ಆಸ್ತಿ ಅಲ್ಲ ಅದು ನನ್ನ ಆಸ್ತಿ ಇಲ್ಲ ಎತ್ತಿ ಬಡವರು ಕೊಡೋಕೆ ಈಗ ನಮ್ಮ ಅಪ್ಪನ ಆಸ್ತಿ ಇದ್ರೆ ನಮ್ಗೆ ಯಾರ್ಗನ ಕೊಡ್ಕೊಳ್ಬಹುದು ಯತ್ನಾಲ್ ಅವ್ರ ಅಪ್ಪನ ಆಸ್ತಿ ಇದ್ರೆ ಅವ್ರು ಯಾರ ಕೊಡ್ಬೋದು ಇದು ಯಾರೋ ದಾನಿಗಳು ಇದು ಒಫ್ ಮಾಡಿ ಮುಸಲ್ಮಾನ್ ಸಮಾಜಕ್ಕೆ ಒಳ್ಳೇದಾಗಿ ಅಂತ ದಾನ ಮಾಡಿರೋದು ಆ ದಾನ ಮಾಡಿರೋ ಹಿನ್ನೆಲೆಯಲ್ಲಿ ಅವ್ರ ಒಂದು ಉದ್ದೇಶ ಇರ್ತದೆ ಅವ್ರಿಗೆ ಯಾವ ಹಿನ್ನೆಲೆಯಲ್ಲಿ ದಾನ ಮಾಡುವಾಗ ಪರ್ಟಿಕ್ಯುಲರ್ಲಿ ಇಂಥನೇ ಯೂಸ್ ಮಾಡ್ಬೇಕಂತ ಎಜುಕೇಶನ್ ಪರ್ಪಸ್ ಯೂಸ್ ಮಾಡ್ಬೇಕು ಕಬ್ರಸ್ತಾನ್ ಯೂಸ್ ಮಾಡ್ಬೇಕು ಈದ್ಗಾ ಯೂಸ್ ಮಾಡ್ಬೇಕು ಇಲ್ಲ ಮಸೀದಿ ಕಟ್ಬೇಕು ಜನಗಳು ಒಳ್ಳೇದಾಗದಂತಾನೆ ದಾನ ಮಾಡೋದು ಸುಮ್ ಸುಮ್ ಯಾರು ಕೊಡಲ್ಲ ಏನಕ್ಕೆ ಅವ್ರ ರಿಲೇಷನ್ ಇರ್ತಾರೆ ಅದ್ ಬಿಟ್ಟು ಏನಿದ್ ಗೀತ್ ಮಾಡ್ತಾರೆ ಅವ್ರ ಆಸ್ತಿನೋ ನನ್ನ ಆಸ್ತಿ ನಮ್ಮ ಅಪ್ಪನ ಆಸ್ತಿ ಅಸ್ತಿತ್ರೆ ನಾವ್ ಯಾರ್ಗನ ಹಚ್ಬಹುದು ಯಾರಪ್ಪನ ಆಸ್ತಿ ಇಲ್ಲಲ್ಲ ಇದು ಒಪ್ಪ ಆಸ್ತಿ ಇದು ಈಗ ಬೇಡಿಕೆ ತಪ್ಪೇನಿದೆ ಎಲ್ಲರಿಗೂ ಇರ್ತದೆ ಅವರು ಸಮಾಜದಲ್ಲಿ ಎಲ್ಲಾರು ಉಪಮುಖ್ಯಮಂತ್ರಿ ಕೊಡಬೇಕಂತ ಬೇಡಿಕೆ ಇದೆ ಮುಸ್ಲಿಂ ತಪ್ಪೇನಿಲ್ಲ ಅಲ್ಲ ಮುಸ್ಲಿಂ ಬೇಡಿಕೆ ಮುಸ್ಲಿಂ ಎಲ್ಲ ಸಮಾಜದ ಬೇಡಿಕೆ ಇದೆ ಮುಸ್ಲಿಂ ಸಮಾಜಕ್ಕೂ ಇದೆ ಲಿಂಗಾಯತ್ ಸಮಾಜಕ್ಕೂ ಇದೆ ಮಕ್ಕಳ ಸಮಾಜದಲ್ಲಿ ನಮ್ಮ ಕೆ ಶಿವಕುಮಾರ್ ಅವರು ಆಗಿದ್ದಾರೆ ಎಸ್ ಸಿ ಸಮಾಜಕ್ಕೂ ಇದೆ ಎಲ್ಲ ಸಮಾಜ ಕೇಳ್ತಾವೆ ಕೇಳೋದ್ ತಪ್ಪೇನಿಲ್ಲ ನಮ್ಮ ಪಕ್ಷ ಏನ್ ಹೈಕಮಾಂಡ್ ಪಕ್ಷ ನಾವು ಬೇಡಿಕೆ ಕೇಳೋದಲ್ ತಪ್ಪೇನಿಲ್ಲ ಕೊಡೋರು ಯಾರು ಹೈಕಮಾಂಡ್ ಈಗ ತೀರ್ಮಾನಗಳು ಬೇಗ ಬೇಗ ಆಗದೆ ಹೋದ್ರೆ ಸಮುದಾಯಗಳಲ್ಲಿ ಅಸಮಾಧಾನ ಶುರುವಾಗ ಆಂತರಿಕ ಇದನ್ನ ಶುರುವಾಗುತ್ತೆ ಅಸಮಾಧಾನಗಳು ಆತರ ಬೇಡಿಕೆ ಇಟ್ಟಿದೀವಿ ಕೆಲಸ ಹೇಳ್ತಾರೆ ಗ್ಯಾರಂಟಿ ಯೋಜನೆಗಳಿಂದಾಗಿ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಈಗ ನಾವು ಗ್ಯಾರಂಟಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿಕೆ ನೋಡಿರಬಹುದು ನಾವು ಗ್ಯಾರಂಟಿಗಳು ಕೊಟ್ಟಿರೋದು ರಾಜಕೀಯ ಲಾಭ ಆಗ್ಬೇಕಂತ ಹಿನ್ನೆಲೆಯಲ್ಲಿ ಕೊಟ್ಟಿಲ್ಲ ನಾವು ಬಡವರಿಗೆ ನಮ್ ಸರ್ಕಾರ ಬಂದು ಬಡವರು ಸಹಾಯ ಆಗಲಿ ಅಂತ ಹೇಳಿರೋದು ಇನ್ನು ನಾವು ನಿನ್ನೆ ಮಾನ್ಯ ಮುಖ್ಯಮಂತ್ರಿ ಹೇಳಿಕೆ ಕೊಟ್ಟಿದ್ದಾರೆ ಈ ಗ್ಯಾರು ಗ್ಯಾರಂಟಿಗಳು ನಿಲ್ಲಿಸೋದು ಪ್ರಶ್ನೆ ಬರಲ್ಲ ನಾನು ಗ್ಯಾರಂಟಿ ಕೆಲಸ ಆಗ್ತಾ ಮುಂದೋಗ್ತದೆ ಇನ್ನ ಮುಂದನೂ ಈ ಗ್ಯಾರಂಟಿಗಳು ಮೊ ಡೆವಲಪ್ಮೆಂಟ್ ಅಂತ ಇಲ್ಲ ಅಂತ ಹೇಳ್ತಾರೆ ಸರ್ ಆಗ್ತಾ ಇದೆಯಲ್ಲ ಡೆವಲಪ್ಮೆಂಟ್ ಅಂತ ಯಾವುದೇ ಇದು ಉತ್ತರ ಕರ್ನಾಟಕ ಭಾಗದ ಕೆ ಬಿ ಜೆ ನೆಲಲ್ಲಿ ಯಾವುದೇ ಗುತ್ತಿಗೆ ಕಾಮಗಾರಿಯೇ ಆರಾಮಾಗಿಲ್ಲ ಇಲ್ಲ ಕೆಲಸ ಎಲ್ಲ ಅಲ್ಲದೆ ಅನುದಾನವೂ ಕೊಡ್ತವ್ರೆ ಎಮ್ ಎಲ್ ಎಗಳು ಅನುದಾನ ಕೊಡ್ತವ್ರೆ ಈ ಬೆಂಗ್ಳೂರು ಸಿಟಿಯಲ್ಲಿ ನನಗೆ ನಮ್ಮ ಸರ್ಕಾರ ಬಂದಾದ ಮೇಲೆ ನೂರ ಮೂವತ್ತು ಕೋಟಿ ಅನುದಾನ ತಗೊಂಡೀವಿ ನನ್ನ ಕ್ಷೇತ್ರದಲ್ಲಿ ಚಾಮರಾಜ ಛೇತ್ರದಲ್ಲಿ ನಮ್ಮ ಸರ್ಕಾರ ಬಂದ ಒಂದು ವರ್ಷದಲ್ಲಿ ಬೆಂಗಳೂರು ಸಿಟಿಯಲ್ಲಿ ಯಾವತ್ತೂ ನಮಗೆ ಅಷ್ಟು ದುಡ್ಡನೂ ಸಿಕ್ಕಿರಲಿಲ್ಲ ಈ ಬಾರಿ ನಮ್ಮ ಸರ್ಕಾರ ಬಂದ್ಮೇಲೆ ಮನೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ್ಮೇಲೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆದ್ಮೇಲೆ ಉಸ್ತುವಾರಿ ಡಿ ಕೆ ಶಿವಕುಮಾರ್ ಅವರು ನೂರ ಮೂವತ್ತು ಕೋಟಿ ಕೊಟ್ಟಿದ್ದಾರೆ ಇನ್ನೊಂದೊಂದು ಬಹಳ ದಿನದಿಂದ ಪ್ರಪೋಸಲ್ ಪೆಂಡಿಂಗ್ ಇತ್ತು ರೋಡ್ ವೆಂಡಿಂಗ್ ಆಗೋದು ನೂರ ಅರವತ್ತು ನೆನ್ನೆ ಸ್ಯಾಂಕ್ಷನ್ ಮಾಡಿ ಬುಧವಾರ ಟೆಂಡರ್ ಕರೀತಾವ್ರೆ ಎಲ್ಲಿ ಕೆಲ್ಸ್ಕೊಳ್ಳೋ ಕೆಲ್ಸ್ಕೊಳ್ಳೋದಾಗ ನಡೀತಾ ಇದೆ ಅಂದ್ರೆ ಈ ಬಂದ್ ನಿಮ್ಮದೇ ಹಿರಿಯ ಶಾಸಕರು ಅಪ್ಪಾಜಿ ನಾಡುಗಳಾಗಿರ್ಬೋದು ಇವ್ರಿಗೆ ಅಸಮಾಧಾನ ಹೊರ ಆಗ್ತಾ ಇದೆ ಸರ್ ಅಭಿವೃದ್ಧಿಗೆ ಹಣ ಸಿಗ್ತಿಲ್ಲ ನಿರೀಕ್ಷೆ ಜಾಸ್ತಿ ನಿರೀಕ್ಷೆ ಇದ್ದ ಇಲ್ಲ ಅಂತ ಇಲ್ಲ ಚೆನ್ನಾಗಿ ನಿರೀಕ್ಷೆ ಬಯಸ್ತಾವ್ರೆ ನಮ್ಮ ಸರ್ಕಾರದಲ್ಲಿ ಒಳ್ಳೆಯ ಅಭಿವೃದ್ಧಿ ಕೆಲಸ ಆಗ್ತದ ನಿರೀಕ್ಷೆ ಇದೆ ನಾನು ಗ್ಯಾರಂಟಿಯಿಂದ ಇದಾಗಿದೆ ಅಂತ ಹೇಳಕ್ ಸಿಗ್ತಾ ಇಲ್ಲ ನಾನು ಹೌದು ಈಗ ಈ ಐದು ಗ್ಯಾರಂಟಿಗೆ ಕನಿಷ್ಠ ಐವತ್ತೈದು ಸಾವಿರ ಕೋಟಿ ಬೇಕಾಗ್ತದೆ ಅದ್ರಲ್ಲಿ ಸ್ವಲ್ಪ ಅನುದಾನ ಕೊಡಕ್ಕೆ ಸ್ವಲ್ಪ ಇದಾಗ್ತದೆ ಇಲ್ಲ ಅಂತ ಇಲ್ಲ ಅಂದ್ರೆ ಗ್ಯಾರಂಟಿ ಕೊಟ್ಟಿದ್ದೀವಿ ಅಭಿವೃದ್ಧಿ ಕೆಲಸ ಮಾಡೋಕೆ ಅನುದಾನ ಕೊಡ್ತಾ ಇಲ್ಲ ಅಂತ ಆತರ ಇಲ್ಲೂ ಮಾಡ್ತೀವಿ ಮಾಡ್ತಾ ಇದಾರೆ ಇಲ್ಲ ಮಾಡ್ಕೊಂಡು ಬಂದಿದೀವಿಲ್ಲ ಮಾಡ್ಕೊಂಡು ಹೋಗಿ ಟೈಮ್ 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 ಟೈಮ್